ಪ್ರಾಯಶಃ ಭಾರಿ ದಿವಸದ ನಂತರ ಒಂದು ಅದ್ಭುತ ಹೋರಾಟವನ್ನ ನಾವು ಪ್ರಾರಂಭ ಮಾಡುವಂಥದ್ದು ಮನಸ್ಸಿಗೆ ತುಂಬಾ ಸಂತೋಷ, ನೆಮ್ಮದಿ ತಂದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಭೂತಪೂರ್ವವಾದಂತ ಕಾರ್ಯಕರ್ತರ ಅಭೂತಪೂರ್ವವಾದಂತ ಒಂದು ಕಾರ್ಯಕರ್ತರ ಸೇರುವಿಕೆ ಪ್ರಾಯಶಃ ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ತಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿದೆ. ಸನ್ಮಾನ್ಯ ವಿಜಯೇಂದ್ರರೇ, ನಿಮಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜೈ ಶ್ರೀರಾಮ್.
ಇನ್ನ ಇಷ್ಟು ಜನ ಸೇರ್ಲಿಕ್ಕೆ ಸಿದ್ದರಾಮಯ್ಯರು ಕಾರಣ, ಅವರಿಗೂ ಒಂದು ಅಭಿನಂದನೆ ಸಲ್ಲಿಸ್ಬೇಕಲ್ವಾ?
ಧಿಕ್ಕಾರ ಧಿಕ್ಕಾರ ಸಿದ್ದರಾಮಯ್ಯ ಧಿಕ್ಕಾರ,
ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಯ್ಯ.
ನೀವು ಹಾಕುವಂತ ಧಿಕ್ಕಾರ ಎಲ್ಲ ಸಿದ್ದರಾಮಯ್ಯವರಿಗೆ ಹೇಗೆ ಕೇಳ್ತದೆ ಅಂತ ಹೇಳಿದ್ರೆ ಜೈ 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 ಅಂತ ಕೇಳಿಬಿಡುತ್ತೆ. ಪ್ರಾಯಶಃ ವೇದಿಕೆಯಲ್ಲಿ ನಮ್ಮ ಉಪಸ್ಥಿತರಿರುವಂತ ಎಲ್ಲ ಹಿರಿಯರು ಈಗಾಗಲೇ ಈ ಸಭಾ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ರೀತಿಯ ಒಂದು ಅತ್ಯಂತ ಕೀಳು ಮಟ್ಟದ ರಾಜನೀತಿಯನ್ನು ಮಾಡ್ತದೆ ಅಂತ ನಾವು ಯಾರು ತಿಳ್ಕೊಂಡಿರ್ಲಿಲ್ಲ. ನಿಜ, ಚುನಾವಣೆಗಳು ಬರ್ತದೆ, ಚುನಾವಣೆಗಳು ಹೋಗ್ತವೆ, ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದರೆ ಶಾಶ್ವತವಾದಂತ ವಿಚಾರಗಳು ಅದು ಶಾಶ್ವತವಾಗಿ ಉಳಿತದೆ. ಅಯೋಧ್ಯೆಯ ಶ್ರೀರಾಮ ಮಂದಿರವೇ ಇದಕ್ಕೊಂದು ಉದಾಹರಣೆ, ಸಾಕ್ಷಿ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ. ನಾನು ನನ್ನ ಮಿತ್ರರಲ್ಲಿ ಮಾತಾಡ್ತಾ ಇದ್ದೆ, ಸಿದ್ದರಾಮಯ್ಯರ ಈ ರೀತಿಯ ಮಾತುಗಳು ನಮ್ಗೇನು ಇದು ಹೊಸದಲ್ಲ, ಕಾಂಗ್ರೆಸ್ಸಿಗರ ಮಾತುಗಳು ಇದೇನು ಹೊಸದಲ್ಲ. ಅಯೋಧ್ಯೆಯ ಶ್ರೀರಾಮನ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ ಶ್ರೀರಾಮ ಅಂತ ಹೇಳುವಂತ ಇಲ್ಲ ಅಂತ ಹೇಳುವಂತ ಅಫಿಡವಿಟ್ ಹಾಕಿದಂತ ಅತ್ಯಂತ ಕುಲಗೆಟ್ಟ ರಾಜನೀತಿ ಮಾಡುವಂತವರು ಕಾಂಗ್ರೆಸ್ಸಿಗರು ಅಂತ ನಾವು ನೋಡಿದ್ದೇವೆ. ನಾವು ನೋಡಿದ್ದೇವೆ ಶ್ರೀರಾಮ ಸೇತು ಕಾಂಗ್ರೆಸ್ನ ಮಹಾನುಭಾವ ಒಬ್ಬ ಕೇಳಿದ, ಆ ಶ್ರೀರಾಮ ಸೇತುವನ್ನು ಕಟ್ಟಿದಂತ ಇಂಜಿನಿಯರು ಯಾವ ಇಂಜಿನಿಯರ್ ಕಾಲೇಜಲ್ಲಿ ಕಲ್ತದ್ದು ಅಂತ ಹೇಳಿ. ಒಂದು ರೀತಿಯಲ್ಲಿ ಈ ಮನಸ್ಸಿನ ಭಾವನೆಗಳು ಹೇಗೆ ಬರ್ತವೆ ಅಂತ ಹೇಳುವಂಥದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆಗಳು ಬೇಕಾಗಿಲ್ಲ. ಕಂದಹಾರಿಗೆ ಅಂದು ನಮ್ಮ ವಿಮಾನವನ್ನ ಹೈಜಾಕ್ ಮಾಡಿದಂತ ವ್ಯಕ್ತಿಗಳಲ್ಲಿ ಒಬ್ಬನನ್ನ ಸತತವಾಗಿ ಎರಡು ಬಾರಿ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡಿದಂತ ಅತ್ಯಂತ ನೀಚರು ಅದು ಕಾಂಗ್ರೆಸ್ನವರು ಅಂತ ಹೇಳುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಇದೆಲ್ಲ ತಿಳ್ಕೊಳ್ಬೇಕಾಗಿದೆ ನಾವು. ಅದಕ್ಕಾಗಿ ನಾವು ಹೇಳಿದ್ದು ಆಗಾಗ ಹೀಗೆ ಸೇರ್ಬೇಕು. ಸಿದ್ದರಾಮಯ್ಯರು ಹಿಜಾಬ್ನ ಬಗ್ಗೆ ಮತ್ತೊಂದರ ಬಗ್ಗೆ ಅಲ್ಪಸಂಖ್ಯಾತರ ಓಲೈಕೆ ಎಲ್ಲ ಮಾಡ್ತಾನೆ ಇರ್ಬೇಕು, ನಾವೆಲ್ಲ ಒಟ್ಟಾಗ್ತಾನೆ ಇರ್ಬೇಕು. ಅದಕ್ಕೆ ಬೇಕಾಗಿ ಸಿದ್ದರಾಮಯ್ಯರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ.
ಬಂಧುಗಳಿಗೆ ಗೊತ್ತಿರ್ಬೋದು, ಇವತ್ತಿನ ಈ ವ್ಯವಸ್ಥೆ ಎಷ್ಟು ಕುಲಗೆಟ್ಟಿದೆ ಅಂತ ಹೇಳಿದ್ರೆ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, there there is a method in madness ಅಂತ ಹೇಳಿ. ಹುಚ್ಚುತನದಲ್ಲಿ ಕೂಡ ಒಂದು ರೀತಿ ಇದೆ ಅಂತ ಹೇಳುವಂಥದ್ದು. ಈ ಕಾಂಗ್ರೆಸ್ಗರ ಹುಚ್ಚುತನದಲ್ಲಿ ಯಾವ ರೀತಿ ಇಲ್ಲದನ್ನು ನಾವು ಕಾಣ್ತಾ ಇರುವಂತದ್ದು ನಾವು ಕಂಡಿದ್ದೇವೆ. ಸಿದ್ದರಾಮಯ್ಯ, ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಾರಿ ದೊಡ್ಡ ಮಾತನ್ನು ನಿಮ್ಮ ಗೃಹ ಮಂತ್ರಿಗಳು ಹೇಳಿದ್ರು. ನಾವು ರಿವ್ಯೂ ಮೀಟಿಂಗ್ಗಳನ್ನು ಮಾಡ್ತಾ ಇದ್ವು, ಎಷ್ಟು ಕೇಸುಗಳು ಹಿಂದಿಂದ ಪೆಂಡಿಂಗ್ ಇದೆ, ಎಷ್ಟು ಕೇಸುಗಳನ್ನ ರಿಓಪನ್ ಮಾಡ್ಲಿಕ್ಕೆ ಅರ್ಹತೆ ಇದೆ ಅಂತ ಹೇಳುವಂತದ್ದನ್ನೆಲ್ಲ ಮಾಡಿದ್ರಲ್ಲ ಸ್ವಾಮಿ. ಕಳೆದ ಮೂವತ್ತೊಂದು ವರ್ಷದಿಂದ ಈಚೆ ಇರುವಂತ ಎಲ್ಲ ಕೇಸುಗಳನ್ನು ರಿಓಪನ್ ಮಾಡಿ, ಆ ಪಿ ಎಫ್ ಐ ಸಾವಿರಾರು ಕೇಸ್ ಇದೆಲ್ಲ, ನಿಮಗೆ ತಾಕತ್ತಿದ್ರೆ ಆ ಎಲ್ಲ ಪಿ ಎಫ್ ಐ ಕೇಸುಗಳನ್ನು ರಿಓಪನ್ ಮಾಡಿ ಮತ್ತೆ ಅದನ್ನ ಚಾರ್ಜ್ ಶೀಟ್ ಹಾಕುವಂತ ಕೆಲಸ ಕಾರ್ಯಗಳನ್ನು ಮಾಡಿ. ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ ನಿಮಗೆ. ಓಲೈಕೆ ರಾಜನೀತಿಗೆ ಒಂದು ಮಾನ ಇದೆ, ಮರ್ಯಾದೆ ಇದೆ. ಓಲೈಕೆ ರಾಜನೀತಿ ಅಂತ ಹೇಳುವಂಥದ್ದು ಎಷ್ಟು ಕೀಳು ಮಟ್ಟಕ್ಕೆ ಹೋಗುವಂತ ಕೆಲಸ ಕಾರ್ಯಗಳಾಗಬಾರದು. ಮೂವತ್ತೊಂದು ವರ್ಷದ ಹಿಂದೆ ಏನ್ ನಮ್ಮ ಶ್ರೀಕಾಂತ್ ಪೂಜಾರಿ ಅವರು ತಲೆಮರೆಸ್ಕೊಂಡಿದ್ರ? ರಾಜಾರೋಷವಾಗಿ ನ್ಯಾಷನಲ್ ಹೈವೇಗಳಲ್ಲಿ, ರಾಜ್ಯ ಹೆದ್ದಾರಿಗಳಲ್ಲಿ ಆಟೋ ರಿಕ್ಷಾವನ್ನು ಓಡಿಸ್ತಾ ಇದ್ರು. ಇಷ್ಟ ತನಕ ನಿಮಗೆ ಯಾರಿಗೂ ಕಣ್ಣು ಕಾಣಿಸಲಿಲ್ವಾ? ಏಳು ತಿಂಗಳಾಯ್ತಲ್ಲ ನೀವು ಅಧಿಕಾರಕ್ಕೆ ಬಂದು, ಯಾಕೆ ರಾಮ ಮಂದಿರ ನಿರ್ಮಾಣದ ಹಂತದಲ್ಲಿ ಇದನ್ನ ಒಂದು ಇಶ್ಯೂ ಆಗಿ ತಗೊಳ್ಳುವಂತ ಕೆಲಸ ಮಾಡಿದಿರಿ? ಗೊತ್ತಿದೆ, ಇವತ್ತು ಕಾಂಗ್ರೆಸ್ನಲ್ಲಿರುವಂತ ಶೇಕಡ ಎಪ್ಪತ್ತೈದರಷ್ಟು ಜನ ಇಪ್ಪತ್ತೆರಡನೇ ತಾರೀಕಿಗೆ ಅವರ ಮನೆ ಮನೆಗಳಲ್ಲಿ ಆ ನಂದಾದೀಪವನ್ನು ಹಚ್ಚುತ್ತಾರೆ, ಆ ಹಚ್ಚುತ್ತಾರೆ ಅಂತ ಹೇಳುವಂತ ಹೆದರಿಕೆ ಆಗಿದೆ ಕಾಂಗ್ರೆಸ್ ಸಿದ್ದರಾಮಯ್ಯರಿಗೆ. ಆ ಇಪ್ಪತ್ತೆರಡನೇ ತಾರೀಕಿನ ಆ ಕಾರ್ಯಕ್ರಮವನ್ನ ಎಲ್ಲ ಸ್ವಲ್ಪ ವಿಚಲಿತಗೊಳಿಸಬೇಕು ಅಂತ ಹೇಳುವಂತ ಆ ನಿಕೃಷ್ಟ ಮಟ್ಟದ, ಆ ಕೀಳು ಮಟ್ಟದ ಅವರ ಅಭಿರುಚಿ ಇದೆ ಅಲ್ಲ, ಇದನ್ನ ಜನ ಒಪ್ಕೊಳ್ಳಲ್ಲ, ಜನ ಒಪ್ಕೊಳ್ಳಲ್ಲ. ಶ್ರೀಕಾಂತ್ ಪೂಜಾರಿ ಇವರು ಇದಕ್ಕೆಲ್ಲ ಹೆದರೋರಲ್ಲ. ಕಾಲ ಒಂದಿತ್ತು, ಸರಯು ನದಿಗೆ ನೂರಾರು ಸಾವಿರಾರು ಜನ ಆ ರಾಮ್ ಭಕ್ತರನ್ನ ನೀವು ಗುಂಡ ಹಾಕಿ ಅಲ್ಲಿ ಆ ಸರಯು ನದಿಗೆ ಎಸೆದ್ರಲ್ಲ, ರಾಮ ಮಂದಿರ ನಿಂತ, ರಾಮ ಮಂದಿರ ಕಟ್ಟುವಂಥದ್ದು ನಿಲ್ತಾ ಇಲ್ಲಲ್ಲ. ಇನ್ನು ಶ್ರೀಕಾಂತ್ ಪೂಜಾರಿ ನಾಲ್ಕು ದಿನ ಜೈಲಿಗೆ ಕಳಿಸಿದ ಕೂಡಲೇ ಎಲ್ಲ ನಿಂತೋಗುತ್ತೆ ಅಂತ ಇಪ್ಪತ್ತೆರಡನೇ ತಾರೀಕಿನ ಆ ಒಂದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆ ಇದು ನಿಂತು ಹೋಗ್ತದೆ ಅಂತ ಏನಾದ್ರೂ ಇವರ ತಲೆಯಲ್ಲಿದೆಯೋ ಅಂತ ಹೇಳುವಂತ ಆಲೋಚನೆ ನನಗೆ ಕಾಣಿಸ್ತಾ ಇದೆ ಬಂಧುಗಳೇ. ನಾನು ಇಷ್ಟೇ ಹೇಳುವಂಥದ್ದು, ನಾವು ಕೂಡ ಆಗಾಗ, ನಮ್ಮ ಹಿಂದೂಗಳು ಕೂಡ ಆಗಾಗ ಸ್ವಲ್ಪ ತೂಕಡಿಕೆ ಜಾಸ್ತಿ ಆಗ್ತಾ ಇದೆ ನಮ್ಗೆ. ಇದಾಗಬಾರ್ದು. ದಿನನಿತ್ಯ ದಿನದ ಇಪ್ಪತ್ನಾಲ್ಕು ಗಂಟೆ ನಮ್ಮ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಹಿಂದೂ ರಾಷ್ಟ್ರದ ಆಚಾರ ವಿಚಾರ ಪರಂಪರೆಗಳನ್ನು ಎತ್ತಿ ಹಿಡಿಲಿಕ್ಕೆ ನಾವೆಲ್ಲ ಕಟಿಬದ್ಧರಾಗಿ ನಿಲ್ಬೇಕು. ಯಾವುದೋ ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳಿಗೆ ನಾವು ಬಲಿಯಾಗುವಂತ ದಿನಗಳಾಗಬಾರ್ದು. ಪ್ರಾಯಶಃ ಇದನ್ನ ಆ ಎಚ್ಚರಿಸುವಂತ ಒಂದು ವ್ಯವಸ್ಥೆ ಇದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂಥ ಸಕಾಲದಲ್ಲಿ ಇದನ್ನ ನಾವೆಲ್ಲ ಒಂದು ರೀತಿಯಲ್ಲಿ ನಮ್ಮ ಮೈಗೆ ಅತ್ಯಂತ ಗಂಭೀರವಾಗಿ ಇದನ್ನು ಎತ್ತಿಕೊಳ್ಳುವಂತ ಕೆಲಸ ಮಾಡಬೇಕು. ಸಿದ್ದರಾಮಯ್ಯರೇ ನಿಶ್ಚಯ ಮಾಡಿ, ಸಿದ್ದರಾಮಯ್ಯರೇ ನಿಶ್ಚಯ ಮಾಡಿ, ತಕ್ಷಣ ಇಂಥ ಹುಚ್ಚಾಟದ ರಾಜಕಾರಣವನ್ನು ನಿಲ್ಲಿಸುವಂತ ವ್ಯವಸ್ಥೆಗಳನ್ನು ಮಾಡಿ. ದಿನನಿತ್ಯ ನಿಮ್ಮ ಆ ನಿಮ್ಮ ಮಂತ್ರಿಗಳ ಭಾಷಣಗಳು, ಘೋಷಣೆಗಳು ಏನು ಕೀಳು ಮಟ್ಟದ್ದು. ರೈತ ಒಂದಷ್ಟು ಯಾವುದೋ ಸರ್ಕಾರದ ದುಡ್ಡು ಸಿಗುತ್ತೆ ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಇದ್ದೀರಿ. ಎಲ್ಲೆಲ್ಲೋ ಸಾಲ ಸೋಲಗಳ ಮನ್ನಕ್ಕೋಸ್ಕರ ಆತ್ಮಹತ್ಯೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದೀರಿ. ಇದು ಏನು? ಆ ಬೆಳಗಾಂನಲ್ಲಿ ನಡೆದಂತ ಆ ದೊಡ್ಡ ಅತ್ಯಾಚಾರದ ಪ್ರಕರಣ, ಇದರ ಬಗ್ಗೆ ನಿಮಗೆ ಪುರುಸೋತಿಲ್ಲ. ಯಾವುದೋ ಇವತ್ತು ನಾನು ಬೆಳಿಗ್ಗೆ ಓದಿದೆ, ಬೆಳಗಾವಿನ ಒಂದು ಗ್ರಾಮದಲ್ಲಿ ಸುಮಾರು ಒಂದೂವರೆ ತಿಂಗಳ ಹಿಂದೆ ನಡೆದಂತ ಒಂದು ಹೆಣ್ಮಕ್ಕಳ ಮೇಲೆ ನಡೆದಂತ ಅತ್ಯಾಚಾರದ ಎಫ್ ಐ ಆರ್ ಅನ್ನ ಇವತ್ತು ಹಾಕ್ತಾರೆ, ನಿನ್ನೆ ಹಾಕಿದ್ದಾರೆ ಅಂತ ಹೇಳುವಂತದನ್ನು ಇವತ್ತು ಓದಿದೆ. ಶ್ರೀಕಾಂತ್ ಪೂಜಾರಿಯನ್ನ ಹುಡುಕಿ ಅರೆಸ್ಟ್ ಮಾಡ್ಲಿಕ್ಕೆ ಆಗುತ್ತೆ? ನಮ್ಮ ತಾಯಂದಿರ ಮೇಲೆ ಆದಂತ ಅನ್ಯಾಯ ಅನಾಚಾರದ ಬಗ್ಗೆ ಒಂದು ಎಫ್ ಐ ಆರ್ ದಾಖಲು ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಅತ್ಯಂತ ನಿಕೃಷ್ಟ ರಾಜನೀತಿ ಮಾಡ್ತಿರಲ್ಲ, ಎಚ್ಚೆತ್ಕೊಳ್ಳಿ. ಜನ ಈಗಾಗಲೇ ಬೀದಿಗೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಜನ ಈಗಾಗಲೇ ಬೀದಿಗೆ ಬರ್ಲಿಕ್ಕೆ ಪ್ರಾರಂಭ ಆಗಿದ್ದಾರೆ. ಆರು ತಿಂಗಳ ಅವಧಿಯಲ್ಲಿ ನಾನು ಒಬ್ಬ ರಾಜ್ಯದ ರಾಜಕಾರಣದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳನ್ನು ನೋಡಿದವನು. ಆದ್ರೆ ಕಳೆದ ಎಪ್ಪತ್ತೈದು ವರ್ಷಗಳ ಆ ಸ್ವಾತಂತ್ರ್ಯ ನಂತರದ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ದುರದೃಷ್ಟಕರವಾದಂತಹ ರಾಜನೀತಿ, ರಾಜಕಾರಣ ಯಾವತ್ತು ನೋಡ್ದಿಲ್ಲ, ಹಿಂದೆಯೂ ಆಗಿಲ್ಲ, ಮುಂದೆಯೂ ಬರೋದಿಲ್ಲ ಅಂತ ಹೇಳುವಂಥದ್ದು ನನಗೆ ಕಾಣಿಸ್ತಾ ಇದೆ. ಇಂಥ ಒಂದು ಕೀಳು ಮಟ್ಟದ ರಾಜಕಾರಣಕ್ಕೆ ಎದುರಿಸಿ ಹಾಕಬೇಕು ಅಂತ ಹೇಳಿದ್ರೆ ಅವರಿಂದಲೇ ಹಾಕಕ್ಕೆ ಆಗಲ್ಲ. ನಾವು ಮತ್ತೆ ಬೀದಿಗೆ ಬರಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ಅಂತ ಒಂದು ಸಶಕ್ತ ಪಾರ್ಟಿ, ದೇಶದ ವಿಚಾರಗಳ ಆಧಾರಿತವಾದಂತ ರಾಜನೀತಿ ಮಾಡುವಂತ ಪಾರ್ಟಿ, ಮೋದಿಯ ನೇತೃತ್ವದಲ್ಲಿ ಜಗತ್ತಿನ ಯಶಸ್ವಿ ರಾಷ್ಟ್ರವನ್ನಾಗಿ ಮಾಡುವಂತ ಪಾರ್ಟಿ, ಕರ್ನಾಟಕದಲ್ಲಿ ಮತ್ತೆ ಸಶಕ್ತ ಭಾರತೀಯ ಜನತಾ ಪಾರ್ಟಿ ಬರಬೇಕು. ಸಿದ್ದರಾಮಯ್ಯರಿಗೆ ಬುದ್ಧಿ ಕಲಿಸುವಂತ ದಿನಗಳು ನಮಗೆ ಅತ್ಯಂತ ಯಶಸ್ವಿಯಾಗಿ ಎಲ್ಲ ಕಾರ್ಯಾಚರಣೆಗಳು ನಡೆಯುವಂತದ್ದು ಆಗಬೇಕು ಅಂತ ಹೇಳುವಂತ ವಿನಂತಿಯನ್ನು ಮಾಡಿ, ಸಿದ್ದರಾಮಯ್ಯರೇ, ಇವತ್ತು ದಯವಿಟ್ಟು ಮಧ್ಯಾಹ್ನದ ಹೊತ್ತಿಗೆ ನಿಮ್ಮ ಆದೇಶಗಳನ್ನು ಮಾಡಿ ಏನು ಮಾಡಬೇಕು, ಶ್ರೀಕಾಂತ್ ಪೂಜಾರಿ ಅವರನ್ನ ಗೌರವಯುತವಾಗಿ ಗೌರವಯುತವಾಗಿ ಅವರನ್ನು ಮನೆಗೆ ಕಳಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿ, ತಪ್ಪಾಯಿತು ಅಂತ ಹೇಳಿ ಸಾರ್ವಜನಿಕವಾಗಿ ಕ್ಷಮೆ ಕೇಳುವಂತ ಕೆಲಸ ಕಾರ್ಯಗಳನ್ನ ಸಿದ್ದರಾಮಯ್ಯರು ಮಾಡಿದ್ರೆ ಮಾತ್ರ ಅವರಿಗೆ ಪುಣ್ಯ ಬರುತ್ತೆ. ಇಲ್ಲ ಇದ್ರೆ ಶ್ರೀರಾಮ ಅವನ ಶಾಪ ನಿಮಗೆ ಖಂಡಿತವಾಗಿ ತಟ್ಟುತ್ತೆ ಅಂತ ಹೇಳುವಂತ ಮಾತನ್ನು ಹೇಳಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನನ್ನೆಲ್ಲ ಪ್ರೀತಿಯ ಹಿಂದೂ ಬಾಂಧವರಿಗೆ ನನ್ನ ತಲೆ ತಗ್ಗಿಸಿ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.